है शकील करेंगे आक्रमण। दिल की धड़कनें बढ़ रही है दर्शकों की। ಅರೆ, ಅದ್ಭುತವಾದ ಅವಕಾಶಗಳನ್ನು ಪಡೆಕೊಳ್ಳುವ ಚಿಂತನೆ. ರನ್ನಿಂಗ್ ಬಾಲ್, ಕಾರ್ತಿಕ್ ದಾಳಿಯಲ್ಲಿ. ಅರೆ ವಿನ್ನಿ, ಅಬ್ಬಬ್ಬ!
ಹಾಂ, ಗೊತ್ತಾ?
ಯಶಸ್ವಿ ಆಟ ಇದು. ಮೊದಲ ಪ್ರೀ ಕ್ವಾರ್ಟರ್ ಫೈನಲ್ ಹಂತದ ಬಳಿಕ ಇದೀಗ ಮೊದಲ ಕ್ವಾರ್ಟರ್ ಫೈನಲ್ ಹಂತದ ಸ್ಪರ್ಧೆ, ಸೆಕೆಂಡ್ ಕ್ವಾರ್ಟರ್. ಕವಿನ್ ಮೂಲಕ ದಾಳಿ ಮುಂದುವರಿತಾ ಇದೆ. Tamilnadu ಪರವಾಗಿ ಯೂನಿವರ್ಸಿಟಿ ವಿಭಾಗದಲ್ಲಿ ಆಡಿರತಕ್ಕಂಥ ಆಟಗಾರ ಕವಿನನ ಬಂಧನವಾಗಿದೆ. ಆ ಮೂಲಕ ನವಯುಗ ಕುಕ್ಕಾಜೆಯ ಮೇಲೆರಗುತ್ತಿರುವ ತಾನಾಜೆ ಪುತ್ತೂರಿನ ಮಣಿ ದಾಳಿಯಲ್ಲಿ. ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಅಂಕಣದ ಒಳಭಾಗದಲ್ಲಿರತಕ್ಕಂಥ ಆಟಗಾರ. ಅರೆ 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 ಅರೆ, ಅಬ್ಬಬ್ಬ! ನವಯುಗ ಕುಕ್ಕಾಜೆಯ ಡಿಫೆನ್ಸ್ ವಿಭಾಗ ಮುಂದೆ ವೇಳೆಯಲ್ಲಿ ಹೋರಾಟ. ಪ್ರತಿಷ್ಠಿತ ಪಂದ್ಯಾವಳಿಯಲ್ಲಿ ದಾಳಿಯಲ್ಲಿ Tamilnadu ಮೂಲದ ಸೂರ್ಯ. ಅರೆ, ಸಂಪೂರ್ಣದ ಪಾರಾಗುವ ಪ್ರಯತ್ನ ವಿನ್ನಿಯ ಅದ್ಭುತವಾದ ದಾಳಿಯಲ್ಲಿ. Do or die. ಅರೆ, ನವಯುಗ ಕುಕ್ಕಾಜೆ. Do or Karthik ದಾಳಿಯಲ್ಲಿ. ಅರೆ ವಿನ್ನಿ, ಅಬ್ಬಬ್ಬ! ಪವರ್ಫುಲ್ ಟ್ಯಾಕಲ್ ಇದು. ಅವಕಾಶವನ್ನು ನೀಡಲಿಲ್ಲ ಕಾರ್ತಿಕನಿಗೆ. ಪರಿಣಾಮ ಪಂದ್ಯದಲ್ಲಿ ಪ್ರತಿ ಹೋರಾಟಗಳನ್ನು ಮುಂದುವರಿಸಿಕೊಳ್ಳುವ ತವಕ. ಆ, ಬಾ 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 ಬಾ, ಮರಳಲಿಲ್ಲ ಮಣಿ. ಯೂನಿವರ್ಸಿಟಿ ವಿಭಾಗದಲ್ಲಿ ಆಡಿರತಕ್ಕಂಥ ಆಟಗಾರ ಪ್ರಸ್ತುತ ಒಳಾಂಗಣದಲ್ಲಿದ್ರೆ ಜವಾಬ್ದಾರಿಯುತ ಪ್ರತಿಭೆಯನ್ನು ಮುಂದುವರಿಸಲೇಬೇಕಾದ ಅನುಭವಗಳಲ್ಲಿ ಹೋರಾಟವನ್ನು ಕಾಣಬಹುದಾಗಿದೆ. ನೋಡಿ, ಮುಂದಿನ ತೃತೀಯ ಕ್ವಾರ್ಟರ್ ಫೈನಲ್ ಸ್ಪರ್ಧೆಗಾಗಿ ತಾವುಗಳು ಸಿದ್ಧರಾಗುವಂತೆ ಕೋರಿಕೆ.
ಅರೆ ಅರೆ, ಅಜರನ ಬಂಧನವಾಗಿದೆ. ಒಳ್ಳೆಯ ನಿರೀಕ್ಷೆಗಳನ್ನು ಹುಟ್ಟು ಹಾಕಿರುವ ಸ್ಪರ್ಧೆ ಒಂದು ಲೆಕ್ಕಾಚಾರದಲ್ಲಿ ಸೆಮಿಫೈನಲ್ ಕದನವನ್ನು ನೋಡಿದ ಅನುಭವವಾಗ್ತಾ ಇದೆ. ಗೆಲುವಿಗಾಗಿ ಆರ ಕಾರ್ನರ್ ವಿಭಾಗ ಬಲಿಷ್ಠ ಎಣಿಕೆಯೊಂದಿಗೆ 5-5ರ ಸಮಬಲದಲ್ಲಿ ಪಂದ್ಯ. ಅರೆ, ಇದು ವಿನ್ನಿ ಡಬಲ್ ಟೈ ಹೋಲ್ಡ್. ಇವತ್ತು ವಿನ್ನಿ ಮುಟ್ಟಿದ್ದೆಲ್ಲ ಚಿನ್ನವಾಗ್ತಾ ಇದೆ ಈ ಪಂದ್ಯ. ಅದ್ಭುತವಾದ ಅವಕಾಶಗಳನ್ನು ಪಡೆದುಕೊಳ್ಳುವ ಚಿಂತನೆ. ರನ್ನಿಂಗ್ ಬಾಲ್, ನಾ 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 ನೌಫಾಲ್. ಆರೆ, ಕುಕ್ಕಾಜೆಯ ನೌಫಾಲನ ಅದ್ಭುತ. ಎಸ್, ಸ್ಪರ್ಧೆ 6-6ರಲ್ಲಿ ಮುಂದುವರಿತಾ ಇದೆ. ಕವಿಂದಾಳಿಯಲ್ಲಿ ಸ್ಪರ್ಧೆಯ ಮೂಲಕವಾಗಿ ಹೋರಾಟ, ಹೋರಾಟದ ಅವಧಿಯ ಮೂಲಕ ನಿರೀಕ್ಷಿತವಾದ ಸ್ಪರ್ಧೆ ಕಾಣ್ತಾ ಇದೆ. 6-6, ಆರೆ, ಪವರ್, ಎಂತ ಪವರ್ ಇದು ಕವನ್ನದು. ಮಿಶಾಲನನ್ನ ಎತ್ತಿ ಹಿಡಿದರೂ ಕೂಡ ಪರ್ಫೆಕ್ಟ್ ಆದಂತ ಚೈನ್ ಟ್ಯಾಕಲ್ ವರ್ಕ್ ಆಗಿದೆ. 7-6. ಪ್ರತಿ ಪ್ರೇಕ್ಷಕನನ್ನ ಪಂದ್ಯವನ್ನು ನಿಂತು ನೋಡುವಂತೆ ಮಾಡಿದೆ ಹೋರಾಟ. 7-6ರಲ್ಲಿ ಸ್ಪರ್ಧೆ ಇದೆ. ಒಂದೇ ಒಂದು ಅಂಕದ ಅಂತರದಲ್ಲಿ ಮುನ್ನಡೆಯನ್ನು ಉಳಿಸಿಕೊಳ್ಳುತ್ತಾ ಇದೆ ಕಾನಾಜೆ ಪುತ್ತೂರು. ತಾಳ್ಮೆಯ ಕಾನಾಜೆಗೆ ಟಕ್ಕರ್ ನೀಡಬಲ್ಲದೆ ಬೋನಸ್, ಅಜರನ ಬೋನಸ್. 8-6 ಕಾರ್ತಿಕ್ ದಾಳಿಯಲ್ಲಿ. ಪ್ರಮುಖ ದಾಳಿಗಾರ ಕವಿನ್ ಹೊರಾಂಗಣದಲ್ಲಿರುವ ವೇಳೆಯಲ್ಲಿ ಕಾರ್ತಿಕ್ ಜವಾಬ್ದಾರಿಯನ್ನು ವಹಿಸಿಕೊಳ್ಳಲೇಬೇಕಾಗಿದೆ. ಪ್ರತಿ ಹೋರಾಟದ ಸಂಘಟಿತವಾದ ಬಲದ ಮೂಲಕವಾಗಿ ಸ್ಪರ್ಧೆ. 2 ಅಂಕಗಳ ಅಂತರ. ಕೆಟ್ಟ ಪ್ರತಿ ಹೋರಾಟ. ಎಂತ ಟ್ಯಾಕಲ್ ಇದು ನೌಫಾಲ್! ಬ್ಯಾಕ್ ಟು ಬ್ಯಾಕ್ ಅದ್ಭುತವಾದ ಟ್ಯಾಕಲ್ಗಳ ಮೂಲಕ ಎದುರಾಳಿಯ ಅವಕಾಶಗಳನ್ನ ಸದ್ದಡಗಿಸಿದ ಆಟಗಾರ. 7-6 ಕವಿಂದಾಳಿಯಲ್ಲಿ. ಪಂದ್ಯದ ಹಿಡಿತ ಯಾರ ಪರವಾಗಲಿದೆ ಅನ್ನುವುದು ಇನ್ನೂ ನಿಗೂಢತೆಯಾಗಿರಲಿದೆ. ಸಮಯದ ಕೋರಿಕೆಗಳ ಜೊತೆಗೆ ಪಂದ್ಯವನ್ನು ಉಳಿಸಿಕೊಳ್ಳುವ ಯೋಜನೆ. ಧನುಷ, ವಿನ್ನಿ ಕನಪಾದೆ ಕಾರ್ನರ್ ವಿಭಾಗಗಳಲ್ಲಿ ಪ್ರಬಲ ಡಿಫೆಂಡರ್ಗಳನ್ನ ಅಂಕಣದ ಒಳಭಾಗದಲ್ಲಿ ಉಳಿಸಿಕೊಂಡಿರತಕ್ಕಂಥ ಪಂದ್ಯ.
ಒಂದು ಅಂಕದ ಅಂತರದಲ್ಲಿರುವ ವೇಳೆಯಲ್ಲಿ ಟೈ ಆದರೆ ಗೋಲ್ಡನ್ ರೈಡ್. ನಿರೀಕ್ಷೆಗಳು ಗೋಲ್ಡನ್ ರೈಡ್ ಅಲ್ಲಿದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಟೈ ಆದ್ರೆ ಗೋಲ್ಡನ್ ರೈಡ್. 8-7. ಅರೆ ನೌಫಾಲ, ಲಾಜವಾಬ್ ಟ್ಯಾಕಲ್ ಇದು. ಸಮಯವನ್ನ 8-8ರಲ್ಲಿ ಪರಿಪೂರ್ಣವಾಗಿ ಬಳಸಿಕೊಂಡ ಹೋರಾಟ. Do or die. Kavin, Dhanusha Vinni Shakeel ಅಂಕಣದಲ್ಲಿ, ಕವಿನ್ ದಾಳಿಯಲ್ಲಿ. Do or die. 8-8. 8 की बराबर पर मैच अभी क्या हो सकता है? Do or die पर कविन, रोलिंग एस्केप, पॉइंट मिले हैं। अब आगे है टीम नवयुगा कुक्काजे। लास्ट आखिरी 4 मिनट का समय बाकी है फिलहाल इस मैच पर। क्या हो सकता है? शकील करेंगे आक्रमण। दिल की धड़कनें बढ़ रही है दर्शकों की। अरे शिवा कार्तिक की जुगलबंदी, लाजवाब टैकल। 2 अंकों से आगे हैं अभी, 10-8 in favor of team Navayuga Kukkaje. All out के पूर्णांक मिले हैं। 13-8, 13-8, 13-8, 13. ಮನಿ ದಾಳಿಯಲ್ಲಿ ಮನಿ, ಬಂಟ್ವಾಳ ತಾಲೂಕಿನ ಕಲ್ಲಡ್ಕದ ಮನಿ. ಎದುರಾಳಿ ಪಾಲಯದಲ್ಲಿ ಸದಾಕಾಲ ಅದ್ಭುತ ಆಟದ ಮೂಲಕ ಮನರಂಜನೆಯನ್ನು ನೀಡಬಲ್ಲ ಆಟಗಾರ. ಆ ಶಿವ, 2 point, multiple point, multiple point. 10-13. Last 3 minutes. ಕೊನೆಯ 3 ನಿಮಿಷಗಳ ಅವಧಿ. 10-3ರಲ್ಲಿ ಸ್ಪರ್ಧೆ. 10-13, 3 ಅಂಕಗಳ ಅಂತರ. ಪಂದ್ಯದ ಪ್ರತಿ ಹೋರಾಟಗಳನ್ನು ನೀಡಬಲ್ಲದಾಗಿದೆ. ನಿರೀಕ್ಷಿತವಾದ ಸಮಯವನ್ನು ಮುಂದುವರಿಸಿಕೊಳ್ಳುತ್ತಾ ಮೂರೇ ಮೂರು ಅಂಕಗಳ ಅಂತರ. ಕವಿನ್, ಕವಿನ್, ಕವಿನ್ ದಾಳಿಯಲ್ಲಿ ಮೂಲಕ ನಿರೀಕ್ಷೆಗಳನ್ನ ಉಳಿಸಿಕೊಳ್ಳಬಲ್ಲದೆ ಪಂದ್ಯ. ಶಿವರಾಜ್ ಮನಿದಾಳಿಯ ಮೂಲಕ. 10-13ರಲ್ಲಿ ಸ್ಪರ್ಧೆ ಇದೆ. ಹೋರಾಟದ ಅನುಭವಗಳಲ್ಲಿ ಪಂದ್ಯದ ದಿಕ್ಕನ್ನು ಬದಲಿಸಿಕೊಳ್ಳಬಲ್ಲಂತ ತಾಳ್ಮೆಗಳ ಮೂಲಕವಾಗಿ ಮೂರು ಅರೆ ನೌಫಾಲನ ಪ್ರಯತ್ನಕ್ಕೆ ಸಂಘಟಿತವಾದ ಬಲದ ಚೈನ್ ಟ್ಯಾಕಲ್ ವರ್ಕ್ ಆಗುವ ಮೂಲಕ. Last 2 minutes, 14.
14-10. ಅಂತಿಮ 2 ನಿಮಿಷಗಳ ಅವಧಿಯ ಘೋಷಣೆಯಾಗಿದೆ. 14-10ರಲ್ಲಿ ಪಂದ್ಯ. ಪ್ರತಿ ಪ್ರೇಕ್ಷಕನನ್ನ ಎದ್ದು ನಿಂತು ಪಂದ್ಯ ನೋಡುವಂತೆ ಮಾಡಿದ ಹೋರಾಟ. ಪೈಸಾ ವಸೂಲ್ ಮ್ಯಾಚ್. ಪಡ್ಡಾಯೂರಿನ ಅಂಕಣ ದಗದಗನೆ ಉರಿಯಲಾರಂಭಿಸಿದೆ. ನಾಲ್ಕೇ ನಾಲ್ಕು ಅಂಕಗಳ ಅಂತರದಲ್ಲಿ ಸ್ಪರ್ಧೆ ಇದೆ. 14-10ರಲ್ಲಿ ಹೋರಾಟ. ಕವಿನ ದಾಳಿಯ ಮೂಲಕ ಮರಳುವ ವೇಳೆಯಲ್ಲಿ ನೌಶಾ ಅಪರೂಪಕ್ಕೆ ಎದುರಾಳಿಯನ್ನ ಕಂಗೆಡಿಸಬಲ್ಲ ಆಟಗಾರ ನೌಶಾ. ಟ್ರ್ಯಾಕ್ ಹೋಲ್ಡ್ ಮೂಲಕ ಬಂದಿಯಾದ ನೌಶಾ ಅವಕಾಶವನ್ನ ಪಡಕೊಳ್ಳುವಂತ ಚಿಂತನೆಯ. Third raid Karthik. ಮಾಡು ಇಲ್ಲವೇ ಮಡಿದಾಳಿಯಲ್ಲಿ ಕಾರ್ತಿಕ್. ಸಮಯವನ್ನ ಕಳೆಯುವುದರ ಜೊತೆಗೆ ಪಂದ್ಯದಲ್ಲಿ ಹಿಡಿತವನ್ನ ಬಿಗಿಗೊಳಿಸಿಕೊಳ್ಳುವ ತವಕ. Last minute. ಅಂತಿಮ ನಿಮಿಷ. ನಿಮಿಷಗಳು ಸೆಕೆಂಡ್ಗಳಿಗಿಳಿದಿದೆ. ಲೆಕ್ಕಾಚಾರ ಸೆಕೆಂಡ್ಗಳಲ್ಲಿ. 15-10ರಲ್ಲಿ ಸ್ಪರ್ಧೆ. 15-10. Raid out. 11-15, 11-15, 12-15ರಲ್ಲಿ ಸ್ಪರ್ಧೆ. ಸ್ಕೋರ್ ಮಾಡಿದೆ. 12-15, 15-12. 15-12ರಲ್ಲಿ ಸ್ಪರ್ಧೆ. 3 ಅಂಕಗಳ ಅಂತರದ ಹೊಳೆಯಲ್ಲಿ ಹೋರಾಟ. ಸ್ಪಷ್ಟತೆಯ ಪಾದಚಲನೆಯನ್ನು ಬಳಸಿಕೊಳ್ಳುವ ತವಕದಲ್ಲಿರತಕ್ಕಂಥ ಆಟಗಾರ. 3 ಅಂಕಗಳ ಅಂತರದಲ್ಲಿ ಪ್ರತಿ ಹೋರಾಟದ ನಿರೀಕ್ಷೆ. ಕವಿನ್ ಬಂಧನ. 15-13ರಲ್ಲಿ ಸ್ಪರ್ಧೆ. Match is over. Finally Navayuga Kukkaje enter the semis.